ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ನಿನ್ನೆ ಶನಿವಾರದ ಎಪಿಸೋಡ್ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಇವತ್ತು ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೊಮೋ ಬಿಟ್ಟಿದ್ದಾರೆ. ಗಿಲ್ಲಿಗೆ ಅಂತಲ್ಲ, ಕಂಟೆಸ್ಟೆಂಟ್ಸಿಗೆಲ್ಲ ಪಂಚಕರ್ಮ ಚಿಕಿತ್ಸೆ ಮಾಡಿದವ್ರ ಥರ ಕಾಣಿಸ್ತಾ ಇದೆ ನೋಡಿದ್ರೆ. ಎಲ್ರಿಗೂ ಕಷಾಯನ ಕುಡಿಸ್ತಾ ಇದ್ದಾರೆ. ಪಂಚಕರ್ಮ ಚಿಕಿತ್ಸೆಯಲ್ಲಿ ಏನೇನಿರುತ್ತೆ ಹೇಳಿ, ಅವೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ಮಾಡ್ತಾ ಇದ್ದಾರೆ ಅಂತ ಕಾಣಿಸ್ತಾ ಇದೆ. ಅದೇ ಇವತ್ತಿನ ಬೆಳಗಿನ ಪ್ರೊಮೋ. ಅದರೊಳಗೂ ಪ್ರೊಮೋದಲ್ಲಿ ಫಸ್ಟ್ ಗಿಲ್ಲಿನೇ ಕಾಣಿಸ್ತಾ ಇರೋದು. ನನಗೆ ಓವರ್ ಆಲ್ ಈ ಎಪಿಸೋಡಲ್ಲೆಲ್ಲ ನೋಡಿದ್ರೆ ಈ 90 ದಿನಗಳಲ್ಲಿ ಪ್ರೊಮೋಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಂಡಿರೋದು ಗಿಲ್ಲಿನೇ ಅಂತ ಕಾಣಿಸ್ತಾ ಇದೆ. ಇವತ್ತಿನ ಪ್ರೊಮೋ ನೋಡಿದ್ರು ಗಿಲ್ಲಿನೇ ಕಾಣ್ತಾ ಇದ್ದಾರೆ. ಅಲ್ಲಿ ಗಿಲ್ಲಿಗೆ ಸರಿಯಾಗಿ ಕುಡಿಸ್ತಾ ಇದ್ದಾರೆ ಎಲ್ಲ ಕಷಾಯಗಳನ್ನು. ಪಂಚಕರ್ಮ ಚಿಕಿತ್ಸೆಯಲ್ಲಿ ಕಷಾಯಗಳು ಕೊಡ್ತಾರಲ್ವ, ಆ ಥರ ಎಲ್ಲ ಕಷಾಯನ ಕೊಟ್ಟು ಕೊಟ್ಟು ವ್ಯಾಕ್ಸ್ ಮಾಡಿಸಿ ಎಲ್ಲ ಮಾಡ್ತಾ ಇದ್ದಾರೆ. ಮಾಮೂಲಿ ಅಲ್ವಾ, ಭಾನುವಾರ ಮಜಾ ಮಾಡಿಸ್ತಾರೆ. ನಿನ್ನೆ ಎಲ್ಲ ಬೇಕಾದವರಿಗೆ ಬ್ಯಾಡ್ಲದವರಿಗೆ ಕಾರಣಗಳನ್ನು ಕೊಟ್ಟು ಬೇಕಾಗಿರಲ್ಲ ಕೆಲವರಿಗೆ. ನಿನ್ನೆ ನನಗೆ ಹಾಗೆ ಅನ್ನಿಸ್ತು, ಭಾಗ ಮಾಡಿ ಹೃದಯನ ಭಾಗ ಮಾಡಿ ಅದರೊಳಗೆ ಖಾರ ತುಂಬಿ ಮೇಲ್ಗಡೆ ಚೆನ್ನಾಗಿ ಮೇಕಪ್ ಮಾಡ್ದಂಗೆ ಕಾಣಿಸ್ತು ನನಗೆ. ನಿಜವಾಗ್ಲೂ ಹಾಗೆ ಅನ್ನಿಸ್ತು. ರಕ್ಷಿತಾಗೆ ನಿನ್ನೆ ಅಷ್ಟೊಂದು ಬೇಕಾಗೇ ಇರಲಿಲ್ಲ. ಎಂತೆಂಥ ಘಟನೆಗಳು ನಡೆದಿದ್ದಾವೆ. ಆದರೆ ನಿನ್ನೆ ಎಪಿಸೋಡಲ್ಲಿ ನೋಡಿದ್ರಲ್ಲ, ನೋಡಿದ್ದೀರಲ್ವಾ? ಮಾತಾಡ್ತೀನಿ ಇದು ಮುಂಚೆ ಇದೆ ಈ ಆದ ತಕ್ಷಣ ನಾನು ಕಂಟಿನ್ಯೂ ಈ ವಿಡಿಯೋನ ನೋಡಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಕೇವಲ ಇದು ಒಂದು ಮನೆ ಮಾತುಕತೆ ಅಂತಿರುವಾಗ ಬಿಗ್ ಬಾಸ್ ಮನೆನ ನಾವು ನಮ್ಮ ಮನೆ ಅಂದ್ಕೊಳ್ತಾ ಇದ್ದೀವಲ್ಲ, ಅದಕ್ಕೋಸ್ಕರ ಇದನ್ನು ಈ ಒಂದು ಪಾರ್ಟನ್ನು ತಗೊಂಡಿರೋದು ನಾನು ರಿವ್ಯೂ ಬಗ್ಗೆ. ಪ್ರಮನೋಜಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾ ವರಿಷ್ಠಂ ವಾತಾತ್ಮಜಂ ವಾನರಯೋಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ ಅಂತ. ಹೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ನಿನ್ನೆ ಎಪಿಸೋಡ್ ಕಿಚ್ಚ ವಾರದ ಕತೆ ಕಿಚ್ಚನ ಜೊತೆ ಹೇಗಿತ್ತು ನಿನ್ನೆ? ನೋಡಿದ್ರ ಎಲ್ಲ ಎಂಜಾಯ್ ಮಾಡಿದ್ರ? ಏನು ಕತೆ, ಯಾರಿಗೆ ಸಂಬಂಧಪಟ್ಟಿತ್ತು ನಿನ್ನೆ ಫುಲ್ ಎಪಿಸೋಡು? ಯಾರಿಗೆ ಸಂಬಂಧಪಟ್ಟಿತ್ತು, ಏನು ಕತೆ? ಕಿಚ್ಚನ ಚಪ್ಪಾಳೆ ನೀವು ಕೊಟ್ಟಿದ್ದೀರಾ? ಕಾಮೆಂಟ್ ಮಾಡಿ. ಕಿಚ್ಚನ ಚಪ್ಪಾಳೆ ಫಸ್ಟ್ ಧ್ರುವಂತ್ ಅವ್ರ ವಿಚಾರಗಳೆಲ್ಲ ಬಂದುಬಿಟ್ಟು ಹೋಗಲಿ, ಅವರೆಲ್ಲ ಬಿಗ್ ಬಾಸ್ ಮನೆ ಒಳಗೆ ಇರೋರೆಲ್ಲರೂ ಕಂಟೆಸ್ಟೆಂಟ್ಸು ಆಟ ಆಡೋಕ್ಕೆ ಬಂದಿದ್ದಾರೆ, ನಮಗೂ ಮನೋರಂಜನೆ ಕೊಡ್ತಾ ಇದ್ದಾರೆ, ಆಟಗಳನ್ನು ಆಡ್ತಾ ಇದ್ದಾರೆ. ವ್ಯಕ್ತಿತ್ವದ ಆಟ ಅಂತ ಒಂದು ದೊಡ್ಡ ಬೋರ್ಡ್ ಬಿಗ್ ಬಾಸಲ್ಲಿ ಇರೋದ್ರಿಂದ ನಮ್ಮ ಮೈಂಡಲ್ಲೆಲ್ಲ ಕೂತ್ಬಿಟ್ಟಿದೆ. ವ್ಯಕ್ತಿತ್ವಗಳು ಆ ಕಡೆ ಈ ಕಡೆ ಆಗಬಾರ್ದು ಅಂತ ನಾವು ನೋಡ್ತಾ ಇರ್ತೀವಿ.
ವ್ಯಕ್ತಿತ್ವ ಯಾವುದೇ ವ್ಯಕ್ತಿಗಳಿಗೂ ವ್ಯಕ್ತಿತ್ವದ ಧಕ್ಕೆ ಆಗಬಾರ್ದು. ಇನ್ನೊಂದು, ಅವ್ರ ವ್ಯಕ್ತಿತ್ವಗಳು ನಮಗೆ ಇಷ್ಟ ಆಗಿಲ್ಲ ಅಂದರೆ ಯಾವತ್ತೂ ಒಪ್ಕೊಳಲ್ಲ. ಅದು ಎಷ್ಟೇ ಏನೇ ಒಳ್ಳೇದು ಮಾಡಿದ್ರು ಒಂದು ಸಲ ಮೈಂಡಲ್ಲಿ ವ್ಯಕ್ತಿತ್ವ ಅವ್ರು ಮಾಡಿರೋದು ನಮ್ಮ ಮೈಂಡಲ್ಲಿ ಬಿದ್ದಿದೆ ಅಂದರೆ ಅದು ಯಾವುದೇ ಕಾರಣಕ್ಕೂ ಒಪ್ಕೊಳಲ್ಲ. ಏನಂತೀರಾ? ಕೆಟ್ಟವ್ರನ್ನ ಯಾವತ್ತೂ ನಾವು ದೂರನೇ ಇಡ್ತೀವಲ್ವ, ಒಂದು ಸಲ ಮನಸ್ಸಿಗೆ ಹರ್ಟ್ ಆದರೆ ಅದು ಯಾರೇ ಆಗಿರಲಿ. ಕ್ಷಮಿಸೋದು ಅದು ಬೇರೆ, ಕ್ಷಮಿಸ್ತೀವಿ, ಮಾತಾಡ್ತೀವಲ್ಲ, ಆದರೆ ಮೈಂಡಲ್ಲಿ ಇದ್ದೇ ಇರುತ್ತೆ. ಎಷ್ಟೋ ವಿಚಾರಗಳು ನಡೆದಿದ್ದಾವಲ್ವ ಬಿಗ್ ಬಾಸಲ್ಲಿ. 90 ದಿವಸ, ಒಂದು ದಿವಸದಲ್ಲಿ ಅದನ್ನೆಲ್ಲ ಮುಖವಾಡ ಹಾಕಿಬಿಟ್ಟು ಚಪ್ಪಾಳೆ ಕೊಟ್ಟಿರೋದು ನಿಮ್ಗೇನು ಅನ್ನಿಸ್ತು? ಆದರೆ ಒಂದು ಖುಷಿ ಅನ್ನಿಸ್ತು ನನಗೆ. ಧ್ರುವಂತವರು ಒಂದು ಮಾತು ಹೇಳಿದ್ರು, ಈ ಕಿಚ್ಚನ ಚಪ್ಪಾಳೆ ನಮ್ಮ ಅಮ್ಮನಿಗೆ ಅಂತ. ಅಲ್ಲಿ ನಾನು ಖುಷಿ ಪಡ್ತೀನಿ. ಯಾಕೆ ಗೊತ್ತಾ? ಯಾಕೆ ಹೇಳಿ? ಯಾವುದೇ ತಾಯಿಗೂ ಮಗ ತಪ್ಪು ಮಾಡಿದ್ರೂ ಎಲ್ಲೋ ಒಂದು ಕಡೆ ಮಗ ತಪ್ಪು ಮಾಡಿಲ್ಲ ಅನ್ನೋ ಒಂದು ಇದು ಬಂದರೆ, ತಪ್ಪು ಮಾಡಿದಾನೆ ಅಂತ ತಾಯಿಗೂ ಗೊತ್ತಿರುತ್ತೆ, ಅದು ನಮಗೂ ಗೊತ್ತಿರುತ್ತೆ, ಪ್ರತಿ ತಾಯಿಗೂ ಗೊತ್ತಿರುತ್ತೆ ಮಕ್ಕಳು ತಪ್ಪು ಮಾಡಿದ್ದಾರೆ ಅಂತ. ಆದರೆ ಸಮಾಜಕ್ಕೆ ಪ್ರತಿ ತಾಯಿನೂ ಸಮಾಜದ ಬಗ್ಗೆ ಯೋಚನೆ ಮಾಡ್ತಾರೆ, ಸಮಾಜದಲ್ಲಿ ನನ್ನ ಮಗ ತಪ್ಪು ಆಗಬಾರ್ದು ಅಂತ. ಆ ಥರ ಆ ಚಪ್ಪಾಳೆ ಧ್ರುವಂತವ್ರ ಅಮ್ಮಂಗೆ ಖುಷಿ ಕೊಟ್ಟಿರ್ಬೋದು, ಕೊಡಲಿ, ಅದು ಕೊಟ್ಟಿರೋದು ಒಳ್ಳೇದಾಯಿತು. ಯಾಕೆಂದರೆ ಆ ತಾಯಿ ಜೀವಕ್ಕೆ ಅದು ಸಮಾಧಾನ ಕೊಡುತ್ತೆ ಅಂದರೆ ನಾವು ಅದ್ರ ಬಗ್ಗೆ ಆಕ್ಷೇಪಣೆ ಮಾಡಲ್ಲ. ಆದರೆ ಧ್ರುವಂತವರು ಸ್ವಲ್ಪ ತಿದ್ಕೊಂಡ್ರೆ ಒಳ್ಳೆಯದು. ನನ್ನ ಸ್ಟೈಲ್ ಇದೆ ಅಂತ ಹೇಳ್ಬಿಟ್ಟು ಬೇರೆಯವ್ರನ್ನ ಅಷ್ಟು ಒಂದು ಶೋ ಅಲ್ಲಿ ಅಪಹಾಸ್ಯ ಮಾಡೋದು, ಅದೆಲ್ಲ ಏನೇನೋ ಗಲೀಜು ಅದು ಇದು ಅಂತ ಮಾತಾಡೋದು, ಆ ನಿಂದನೆಗಳನ್ನು ಹಾಕೋದು ಅದೆಲ್ಲ ಇದೆಯಲ್ಲ, ಅದು ಸರಿಯಲ್ಲ ಅಂತ ಅನಿಸುತ್ತೆ. ಅದು ತಿದ್ಕೊಂಡ್ರೆ ಒಳ್ಳೆಯದೇ ಅವ್ರ ಮುಂದಿನ ಜೀವನಕ್ಕೆ ಅಂತ. ಅವರ ಅಂಥ ಆ್ಯಕ್ಟರ್ಸ್ಗೆಲ್ಲ ಹೇಳೋಷ್ಟು ನಾವೇನು ದೊಡ್ಡವರಲ್ಲ, ಆದರೆ ನಮಗೂ ಮಕ್ಕಳಿರೋದ್ರಿಂದ ಈ ಮಾತು ಹೇಳ್ತಾ ಇದ್ದೀನಿ ಅಷ್ಟೇ. ನೆಕ್ಸ್ಟು ರಕ್ಷಿತನ ವಿಷಯ ಬಂತು. ಹೌದು, ನಾಮಿನೇಷನಲ್ಲಿ ರಕ್ಷಿತಾ ಬೇಕು ಅಂತ ನಾಮಿನೇಷನ್ ಬೇರೆಯವ್ರನ್ನೆಲ್ಲ ಹೊರಗಡೆ ಹಾಕಬೇಕು ಅಂತ ರಕ್ಷಿತಾ ಆಟ ಆಡ್ತಾ ಇಲ್ಲಲ್ಲ. ನಾಮಿನೇಷನ್ ಅನ್ನೋದು ಬಿಗ್ ಬಾಸ್ ಮನೇಲಿ ಒಂದು ಪ್ರಕ್ರಿಯೆ. ಅದರಲ್ಲಿ ತಪ್ಪು ಹುಡುಕಿ ಹುಡುಕಿ ಹೇಳಿ ಹೇಳಿ ಅಂತ ಕಾವ್ಯನ ನಾಮಿನೇಟ್ ಮಾಡಿದ್ರೆ ತಪ್ಪು, ರಘುನ ನಾಮಿನೇಟ್ ಮಾಡಿದ್ರೆ ತಪ್ಪು, ಗಿಲ್ಲಿನ ನಾಮಿನೇಟ್ ಮಾಡಿದ್ರೆ ತಪ್ಪು, ಇನ್ಯಾರಿದ್ದಾರೆ, ಅಶ್ವಿನಿನ ಮಾಡಿದ್ರೆ ತಪ್ಪು, ಧ್ರುವಂತನ್ ಮಾಡಿದ್ರೆ ತಪ್ಪು, ಯಾರನ್ನು ಮಾಡಿದ್ರು ತಪ್ಪು. ಅವರೆಲ್ಲ ರಕ್ಷಿತನ್ನ ಮಾಡ್ತಾರೆ, ಅದು ಸರಿ. ಕಾರಣಗಳನ್ನು ಸರಿಯಾಗಿ ಕೊಡಿ ಅಂದರೆ ಬಿಗ್ ಬಾಸ್ ಮನೇಲಿ ಒಂದು ಒಳ್ಳೆ ವ್ಯಕ್ತಿತ್ವ ಇರೋ ಕಾರಣಗಳು ಅಷ್ಟು ಈಸಿಯಾಗಿ ಸಿಗಲ್ಲ. ಸುಮ್ಮನೆ ಕಾರಣ ಏನೇನೋ ಹೇಳ್ಕೊಡೋಕ್ಕಾಗಲ್ಲ.
ಸುಮ್ಮನೆ ಕಾರಣ ಕೊಡಿ ಅಂದರೆ ಕೊಡೋಕ್ಕಾಗುತ್ತಾ ಯಾರಿಗಾರು? ನಾಮಿನೇಷನ್ ಪ್ರಕ್ರಿಯೆನೇ ತೆಗೆದು ಹಾಕಿ. ಅವಾಗ ಹುಡುಕಿ ಹುಡುಕಿ ಕೊಡ್ತಾ ಇರುವಾಗ ರಕ್ಷಿತನು ಹೋಗೋ ದೃಷ್ಟಿಲಿ ಅದು ಅವಳಿಗೇನು ಕೆಲವೊಂದೆಲ್ಲ ಇದು ಕಾಣಿಸ್ತಾ ಇರಲ್ಲ, ಯಾವುದೋ ಒಂದು ಅದರೊಳಗೆ ತೆಗೆದು ಹೇಳಬೇಕು ಅಂತ ಹೇಳ್ತಾಳೆ. ಇನ್ನೊಂದು ಅವರು ಎಲ್ಲ ಅದನ್ನೇ ಕೊಟ್ಟಿರ್ತಾರೆ, ಆದರೆ ರಕ್ಷಿತಾಗೆ ಬಿದ್ದುಬಿಟ್ಟಿದೆ ಸ್ಟ್ಯಾಂಪು. ನಾಮಿನೇಷನ್ನಲ್ಲಿ ಕಾರಣ ಕೊಡೋಕ್ಕೆ ಬರಲ್ಲ ಅನ್ನೋ ಸ್ಟ್ಯಾಂಪನ್ನು ಸ್ಟಾರ್ಟಿಂಗಿಂದನೇ ಇಟ್ಬಿಟ್ಟಿದ್ದಾರೆ, ಇಲ್ಲಿವರೆಗೂ ಅದು ನಡೀತಾನೇ ಇದೆ. ಅಂದರೆ ಉಳಿದವರೆಲ್ಲ ರಕ್ಷಿತನ ನಾಮಿನೇಟ್ ಮಾಡಿದ ಕಾರಣಗಳೆಲ್ಲ ಕರೆಕ್ಟಾ, ಅದೊಂದೇ ಪಾಯಿಂಟ್ ಇಟ್ಕೊಂಡ್ಬಿಟ್ಟು ಕಾರಣ ನಾಮಿನೇಷನ್ ಕಾರಣ ಕೊಡೋಕ್ಕೆ ಬರಲ್ಲ, ಏನೋ ನೀನು ಹಂಗಿದ್ದಿ ಹಿಂಗಿದ್ದಿ ಅಂತ ರಕ್ಷಿತಾ ರಾಶಿಕಾ ಬಾಯಿಗೆ ಬಂದಂಗೆ ಅಂದ್ರಲ್ಲ, ರಾಶಿಕಾ ಹೇಳಿರೋದು ಹೇಳಲಿಲ್ಲ ಅದು ಇದು ಅಂದ್ರಲ್ಲ, ರಾಶಿಕಾ ಹೇಳಿರೋ ಪಾಯಿಂಟಲ್ಲಿ ಆ ಕನ್ನಡ ಕ್ಲೀನಾಗಿ ಗೊತ್ತಿಲ್ಲದ ಇರೋರಿಗೆಲ್ಲ ನಮಗೂ ಎಲ್ಲ ಕನ್ಫ್ಯೂಸ್ ಆಗ್ಬಿಡ್ತು ಒಂದ್ಸಲ, ಗೊತ್ತನೋ? ಫ್ಯಾಮಿಲಿ ಅಂತ ಇಂಗ್ಲೀಷಲ್ಲಿ ಹೇಳಿಲ್ಲ, ಕನ್ನಡದಲ್ಲಿ ಹೇಳಿರೋದು ಅವಳು. ಮನೆಯವರು ಅಂತ, ಮನೆಯವರು ಅಂದರೆ ಈ ಬಿಗ್ ಬಾಸ್ ಮನೆಯವರು ಅಂತ ಏನು ಹೇಳಲ್ಲ ಅಲ್ಲಿ, ಆಚೆ ಕಡೆ ಏನು ನಡೀತಾ ಇದೆ ಅಂತ ಎಲ್ಲ ನೋಡಿದ್ದಾರೆ. ಏನೋ ಜನ ನಿನ್ನನ್ನು ಹೊರಗಡೆ ಕಳಿಸ್ತಾರೆ ಹಾಗೆ ಹಿಂಗೆ ಅಂತೆಲ್ಲ ಹೇಳಿಬಿಟ್ಟು ಮನೆಯವರಿಗೂ ಗೊತ್ತು ಎಲ್ಲ, ಏನು ಏನು ನೀನು ಎಂಥವಳು ಅಂತ ಮನೆಯವರಿಗೂ ಗೊತ್ತು ಅಂತ ಹೇಳಿದ್ರಲ್ಲ, ಅದನ್ನು ರಕ್ಷಿತಾ ತಪ್ಪು ಮಾಡ್ಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ತಪ್ಪಲ್ಲ, ಅವಳ ದೃಷ್ಟಿ ಅದು ಅರ್ಥ ಹಂಗೆ ಅನ್ಸುತ್ತೆ ಯಾರಿಗಾರು ಅವಳು ಹೇಳೋದು. ತೋರಿಸಿ ಅವ್ರ ಮನೆಯವ್ರನ್ನೆಲ್ಲ ತೋರಿಸ್ಬಿಟ್ಟು ಹೇಳಿದ್ರೆ ಆ ಮನೆಯವರು ಅಂತ ತಿಳ್ಕೊಂತಿದ್ಲು. ನೀನು ಪಾಯಿಂಟ್ ಹೊರಗಡೆದು ತಂದು ಮನೆಯವ್ರಿಗೆ ಕೂಡ ಗೊತ್ತು ಅಂತ ಹೇಳಿರೋದು ರಕ್ಷಿತಾ ಇದಾಗಿ ಕಾಣಿಸಿದೆ ಅಷ್ಟೇ. ಸುದೀಪ್ ಅವರೇ, ಆ ವೀಟಿನ ತೋರಿಸ್ಬೋದಿತ್ತಲ್ಲ, ಅವಾಗ ರಕ್ಷಿತಾ ಕ್ಲೀನಾಗಿ ಅರ್ಥ ಆಗ್ತಿತ್ತು ಏನು ಅಂತ. ನೀವು ಅದನ್ನ ಬಿಟ್ಬಿಟ್ಟು ಆ ಬೀನ್ ಬ್ಯಾಗ್ ಇದು ಮಾಡಿ ತೋರಿಸಿದ್ರಲ್ಲ, ಬೀನ್ ಬ್ಯಾಗ್ ಎಲ್ಲ ನಡೆದಿರೋದು ಆಮೇಲೆ, ನಾಮಿನೇಷನ್ ಅಲ್ಲಲ್ಲ ಅದು. ಆದರೆ ರಘುನ ಮಧ್ಯದಲ್ಲಿ ತಂದಿರೋದು ಒಂದು ಸ್ವಲ್ಪ ಅದು ಮೈನಸ್ ಆಯ್ತು. ಯಾಕೆಂದರೆ ಅದೊಂಥರ ಪೊಸಿಷನ್ಸ್ ಇರುತ್ತಲ್ವ ಸಂಬಂಧಗಳಲ್ಲಿ, ಅದು ರಕ್ಷಿತನಲ್ಲಿ ಒರಿಜಿನಲ್ ಆಗಿದೆ ಅಂತ ಅನ್ಸುತ್ತೆ. ಅದು ಕೆಲವೊಂದು ವ್ಯಕ್ತಿಗಳಿಗೆ ಆ ಥರ ಇರುತ್ತೆ. ಅಂಥವ್ರು ಎಷ್ಟು ತಪ್ಪು ಮಾಡಿದ್ರು ಅದನ್ನು ತಪ್ಪು ಮಾಡಲಿ ಮಾಡದೇ ಇರಲಿ, ಅಂಥವ್ರ ಬಗ್ಗೆ ಬೇರೆಯವ್ರು ಯಾರು ಮಾತಾಡಿದ್ರೆ ನಮಗಿಂತ ಅವ್ರಿಗೆ ಅವ್ರ ಬಗ್ಗೆ ಮಾತಾಡಿದಾಗ ಅವರಿಗೆ ಅದನ್ನು ಹೊರಗಡೆ ತೆಗಿಬೇಕು ಅಂತ ಅನಿಸುತ್ತೆ. ಆ ಒಂದು ಕ್ವಾಲಿಟಿ ಅದು ರಕ್ಷಿತನಲ್ಲಿದೆ. ರಕ್ಷಿತಾ ಆ ಮನೆಯವ್ರ ಜೊತೆ ಜೀವಿಸ್ತಾ ಇರೋದು ಏನು ಗೊತ್ತಾ? ಒರ್ಜಿನಲ್ ಆಗಿ ಅವಳು ಅದನ್ನು ಮನೆಯೇ ಅನ್ಕೊಂಡಿದ್ದಾಳೆ. ರಕ್ಷಿತನ ಪಾಯಿಂಟೇ ನಿನ್ನೆ ಬಂದಿರೋದ್ರಿಂದ ಇವತ್ತು ರಕ್ಷಿತನ ಬಗ್ಗೆನೇ ಮಾತಾಡ್ತಾ ಇದ್ದೀನಿ ಅಷ್ಟೇನೆ. ರಾಶಿಕನು ಆಟದಲ್ಲಿ ಚೆನ್ನಾಗಿ ಆಡಿದ್ಲಲ್ಲ, ಎಲ್ಲ ಕಡೆ ಚೆನ್ನಾಗಿ ಆಡಿದಾಳೆ ರಾಶಿಕಾ. ಎಲ್ಲಿ ತಗೊಂಡ್ರಿ ನಿನ್ನೆ ಒಂದು ಪಾಯಿಂಟರು ಬಂತ ರಾಶಿಕನ ವಿಷಯ? ಹೋದ ವಾರನೂ ರಾಶಿಕಾ ಚೆನ್ನಾಗಿ ಆಟ ಆಡಿದಾಳೆ, ಬಂತ ಪಾಯಿಂಟ್? ಇಲ್ಲ. ಎಲ್ಲ ಒಂದೇ ಅಲ್ವಾ ಈಗ?
ಆಟ ಆಡಿದವರು ರಾಶಿಕನ ಬೇರೆ ಬೇರೆಯವರು ನಾಮಿನೇಟ್ ಮಾಡಿದ್ದಾರೆ. ಬರೀ ಕೇವಲ ರಕ್ಷಿತನ ಅದೊಂದು ಪೊಸಿಷನ್ನೆಸ್ಸಿಂದ ಬಂದಿರೋ ಪಾಯಿಂಟಿಂದ ರಾಶಿಕಾ ಏನು ಹೊರಗಡೆ ಹೋಗಲ್ಲ. ನಿಮ್ಮ ದೃಷ್ಟಿಲಿ ಅವಳು ಕಾಣಿಸಿಲ್ಲ ಅಲ್ಲಿ. ರಾಶಿಕಾ ಎಲ್ಲೂ ಗೇಮಲ್ಲಿ ಒಂದು ರಾಶಿಕಾ ಆಡಿರೋ ಆಟಕ್ಕೊಂದು ಅಪ್ರಿಷಿಯೇಷನ್ ಇಲ್ಲ ಅಲ್ವಾ? ಇದು ಕಾಣಿಸುತ್ತಲ್ವ ಹೆಣ್ಮಕ್ಳು ಯಾರೇ ಆಗಲಿ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಎಲ್ಲರೂ ಒಂದೇನೆ ಆಟ ಬಿಗ್ ಬಾಸ್ ಮನೆ ಒಳಗಡೆ. ಇದು ಪಾಯಿಂಟ್ ಅಷ್ಟೇ. ಏನನ್ಸುತ್ತೆ ನಿಮಗೆ? ನನ್ನ ಅಭಿಪ್ರಾಯದಲ್ಲಿ ಏನಾರು ಮಿಸ್ಟೇಕ್ ಅನ್ನಿಸ್ತಾ ಆದರೆ ಕಾಮೆಂಟ್ ಮಾಡಿ. ಇದು ನಿನ್ನೆ ಒಂದು ಕಿಚ್ಚನ ಚಪ್ಪಾಳೆ ಧ್ರುವಂತವ್ರಿಗೆ ಕೊಟ್ಟಿರೋದು, ಇನ್ನೊಂದು ರಾಶಿಕನ್ ಬಗ್ಗೆ ಮಾತಾಡಿದ್ವಿ, ರಕ್ಷಿತನ ಬಗ್ಗೆ ಮಾತಾಡಿದ್ವಿ. ರಕ್ಷಿತಾ ತಿದ್ಕೊಳ್ಳಿ ಸ್ವಲ್ಪ, ಯಾಕೆಂದರೆ ಬಿಗ್ ಬಾಸ್ ಮನೆಗೋಸ್ಕರ ಅಲ್ಲ ಅಂದ್ರೂ ಅವಳು ಮುಂದಿನ ಜೀವನಕ್ಕೆ ಅದು ಒಳ್ಳೇದಾಗುತ್ತೆ. ಪೊಸಿಷನೆಸ್ ಬೇಡ, ಜಾಸ್ತಿ ಬೇಡ. ಪ್ರಪಂಚದಲ್ಲಿ ಪೊಸಿಷನೆಸ್ ಕೆಲಸಕ್ಕೆ ಬರಲ್ಲ, ಯಾಕೆಂದರೆ ಅದು ಬೇರೆ ಥರನೇ ಕಾಣಿಸುತ್ತೆ ನೋಡೋಕ್ಕೆ. ಆಟ ಆಡ್ತಾ ಇದ್ದಿ, ಚೆನ್ನಾಗಿ ಆಡ್ತಾ ಇದ್ದಿ ರಕ್ಷಿತಾ, ಎಲ್ಲರೂ ಸಪೋರ್ಟ್ ನೀನು ಮಾಡ್ತಾರೆ. ಇನ್ನೊಂದು, ನಿನ್ನ ಬಿಗ್ ಬಾಸ್ ಮನೆ ಒಳಗೇನೋ ದೇವತೆ ಕಣ್ಣು ಮುಚ್ಕೊಂಡಿದ್ರು ನಂಗೆ ಅನಿಸ್ತಾ, ನಿನ್ನೆ ನೋಡ್ತಾ ಇದ್ರ ಅನ್ನಿಸ್ತಾ ಇತ್ತು, ಆ ಕಿಚ್ಚನ ಚಪ್ಪಾಳೆ ಎಲ್ಲ ಹೋಗಿರೋದು ವಿಧಾನ ನೋಡಿದ್ರೆ ದೇವ್ರಿಗೆ ಏನಾರು ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಈ ಕೆಲಸ ಮಾಡ್ತಾರೆ ಈ ಥರ ಎಲ್ಲ ಅಂತ ಅನಿಸುತ್ತೆ ಒಂದೊಂದ್ಸಲ ನೋಡಿದ್ರೆ. ಯಾಕೆ ಕಣ್ಮುಂದೆ ಎಲ್ಲ ನಡೆದ್ರು ಅಂಥವ್ರನ್ನೇ ಒಳ್ಳೆಯವ್ರ ಥರ ತೋರಿಸ್ತಾರಲ್ಲ ಅಂತ. ಅವರಲ್ಲೂ ಅವರೇನು ಕೆಟ್ಟವರು ಅಂತ ಹೇಳ್ತಾ ಇಲ್ಲ ನಾನು. ಬಿಗ್ ಬಾಸ್ ಮನೆ ಒಳಗಡೆ ನಾವೇ ನೋಡಿರೋದು ಒಂದೇ ದಿನದಲ್ಲಿ ಎಲ್ಲ ಅದು ಚೇಂಜ್ ಆಗಿ ಹೋಗುತ್ತಾ ಹಂಗನ್ನಿಸ್ತು ನಿನ್ನೆ ಎಪಿಸೋಡು. ಅಷ್ಟು ಚೇಂಜ್ ಆಗುತ್ತಾ? ಕಿಚ್ಚನ ಚಪ್ಪಾಳೆ ಅದು ಯಾವ ಥರ ಕೊಡ್ತಾರಂತ ನಂಗೆ ಅರ್ಥ ಆಗಿಲ್ಲ. ನಿನ್ನೆ ಮಾತ್ರ ಟೋಟಲ್ ಆಗಿ ಆಟದಲ್ಲಿ ಚೆನ್ನಾಗಿ ಆಡಿ ಮತ್ತು ಎಲ್ಲರ ಜೊತೆ ಚೆನ್ನಾಗಿದ್ದು ಹಾಗೆ ಆ ಥರ ಎಲ್ಲ ಇದ್ದಿದ್ದಕ್ಕೆ ಕಿಚ್ಚನ ಚಪ್ಪಾಳೆ ಇಷ್ಟಕ್ಕೆ ಮುಂಚೆ ಎಲ್ಲ ಕೊಡ್ತಾ ಇದ್ರಲ್ವ. ನಿನ್ನೆ ಕೊಟ್ಟಿರೋದು ಕಿಚ್ಚನ ಚಪ್ಪಾಳೆ ನಿಮ್ಗೆ ಏನು ಅನ್ನಿಸ್ತು ಧ್ರುವಂತವ್ರಿಗೆ ಕೊಟ್ಟಿರೋದು? ಈಗ ಅದೊಂದು ಓಕೆ. ಇನ್ನೊಂದು, ಮನೆಯವರೆಲ್ಲ ಅಶ್ವಿನಿ ಗೌಡನ ಉತ್ತಮ ಅಂತ ಸೆಲೆಕ್ಟ್ ಮಾಡಿದ್ದಾರೆ. ಅದರಿಂದ ಸುದೀಪ್ ಅವರು ಕಿಚ್ಚನ ಚಪ್ಪಾಳೆ ಅಶ್ವಿನಿಯವ್ರಿಗೆ ಕೊಟ್ಟಿದ್ದಾರೆ. ಓಕೆ, ಇರಲಿ, ಕೊನೆಯ ಆಸೆ ತೀರಿಸ್ತಾರಲ್ಲ ಆ ಥರ ಇದು ನಿನ್ನೆ ಅಲ್ವಾ ನನಗನ್ಸಿರೋದು. ನಿಮಗೇನು ಅನಿಸ್ತು? ಕೊನೆ ಆಸೆ ತೀರಿಸಿದ್ದು ಅಷ್ಟೇ. ಅದಕ್ಕೆ ವ್ಯಾಲ್ಯೂ ಇದೆಯಾ ಇಲ್ವಾ ಅದು ಅದು ಅವರು ತಗೊಂಡವರಿಗೆ ಮತ್ತು ಕೊಟ್ಟವರಿಗೆ ಅಷ್ಟೇ ಗೊತ್ತು ನಮ್ಮ ಪ್ರಕಾರ. ಆದರೆ ಮನೆಯವರೆಲ್ಲ ಅವ್ರನ್ನ ಪಕ್ಕಕ್ಕಿಟ್ಟಿದ್ರು ಅಂತ ಹೇಳಿದ್ರಲ್ಲ ಸುದೀಪ್ ಅವರು, ಅದೇ ಜನರ ಬಾಯಿಂದ ನೀವು ಉತ್ತಮ ಅನ್ಸ್ಕೊಂಡ್ರು ಅಂತ ಹೇಳಿದ್ರಲ್ಲ, ಆಟ ನೋಡಿದಾರ್ರಿ ಅಷ್ಟೇ ಅವರು. ಯಾಕೆಂದ್ರೆ ಯಾರ್ಯಾರು ಅವ್ರಿಗೆ ಉತ್ತಮ ಕೊಟ್ಟರು ಮೊನ್ನೆ, ಅವ್ರ ವ್ಯಕ್ತಿತ್ವ ಆ ಥರದ್ದು, ಅದನ್ನು ಗುರ್ತಿಟ್ಕೊಳ್ಳಿ ನೀವು. ಎಷ್ಟೇ ತಪ್ಪು ಮಾಡಿದ್ರು ಆ ಗುಂಪಿಗೆ ಕೊಡಬೇಕಿತ್ತು ನೀವು ನಿನ್ನೆ ಉತ್ತಮ.
ಅಶ್ವಿನಿ ಅವರಿಗಲ್ಲ. ಅದು ವ್ಯಕ್ತಿತ್ವ ಅಂದ್ರೆ ಅದು ಎಲ್ಲದನ್ನು ಕ್ಷಮಿಸಿ ಉತ್ತಮ ಕೊಟ್ಟರು ನೋಡಿ. ಯಾಕೆ ನಾಮಿನೇಷನಲ್ಲಿ ಬಾಯಿಗೆ ಬಂದಂಗೆ ಮಾತಾಡಿಲ್ವ ಅಶ್ವಿನಿ ರಾಶಿಕಾಗೆ ಎಲ್ಲ? ರಾಶಿಕನು ಅಶ್ವಿನಿಗೆ ಮಾತಾಡಿದ್ದಾರೆ, ಅಶ್ವಿನಿ ರಾಶಿಕಾಗೆ ಮಾತಾಡಿದ್ದಾರೆ. ಏನು ಎಲ್ಲಿ ನಿಂಗೆ ಅವಮಾನ ಆಗಿದೆ ಅಲ್ಲೇ ನಿಂಗೆ ಸನ್ಮಾನ ಆಗಬೇಕು ಅನ್ನೋರ್ ಥರ ಮಾಡಿದ್ರಲ್ಲ. ಅವಮಾನ ಮಾಡಿದವರು ಸನ್ಮಾನನ ಅಶ್ವಿನಿಗೆ ಮಾಡಿದ್ದಾರೆ. ಅಶ್ವಿನಿಗೆ ಯಾಕೆ ಮಾಡಿದ್ದಾರೆ ಹೇಳಿ? ಆಟನ ನೋಡಿದ್ರು ಅಲ್ಲಿ ಅವರು ಅಶ್ವಿನಿಗೆ ಉತ್ತಮ ಕೊಡಬಾರ್ದು ಆಟ ನೋಡಿದ್ರು. ಆದರೆ ಆಟದಲ್ಲಿ ಅಶ್ವಿನಿ ಅವ್ರು ಏನು ಮಾಡಿದ್ದಾರೆ ನೋಡಿದ್ದೀರಾ? ಅದನ್ನು ತೋರಿಸಿಲ್ಲ, ತೋರಿಸಲ್ಲ ಅದು. ರಘು ಅವರ ಆಟಕ್ಕೆ ಅಶ್ವಿನಿ ಅವರ ಆಟಕ್ಕೆ ಯಾಕೆ ಅಲ್ಲಿದೆ, ಅಲ್ಲಿ ಸುಮಾರಿದೆ ಆಟದಲ್ಲಿ ಮಾತ್ರ. ಅದನ್ನು ವಿವರಣೆ ನೋಡೋಕ್ಕೋದ್ರೆ ಬಿಗ್ ಬಾಸ್ ಮುಗಿಯಲ್ಲ. ನನಗೆ ಸುಮಾರು ಡೌಟ್ಗಳಲ್ಲಿ ಬಂದಿದೆ, ನಿಮಗೂ ಬಂದಿರುತ್ತೆ. ಅಶ್ವಿನಿ ಅವರು ಹೀಗೆ ಕಂಬನ ಹಿಡಿದು ಹೀಗೆ ನಿಂತಿರುವಾಗ ಕಾಲನ್ನು ಎಲ್ಲಿಗೆ ಸಪೋರ್ಟ್ ಕೊಟ್ಟಿದ್ರು? ಅಲ್ಲಿ ಆ ಥರ ಸಪೋರ್ಟ್ ಇದ್ದರೆ ಎಷ್ಟೊತ್ತು ಬೇಕಾದ್ರೂ ಹಿಡ್ಕೊಂಡು ನಿಲ್ಬೋದು. ರಘು ಅವ್ರು ನಿಂತಿಲ್ಲ, ರಘು ಅವ್ರ ಕಾಲು ಹಿಂದಕ್ಕಿತ್ತು, ಧ್ರುವಂತ ಕಾಲು ಹಿಂದಕ್ಕಿತ್ತು, ಕಾವ್ಯನ ಕಾಲು ಹಿಂದಕ್ಕಿತ್ತು. ಕಾವ್ಯ ಅಲ್ಲ, ಧ್ರುವಂತು ಆಡಿರೋದು ಯಾರ್ಯಾರು ಈ ಕಡೆ? ರಾಶಿಕಾ, ರಾಶಿಕನ ಕಾಲು ಹಿಂದಕ್ಕಿತ್ತು ನೋಡಿದ್ದೀರಾ? ನೀಟಾಗಿ ಕಾಲನ್ನು ಈ ಥರ ಬೆಂಚಿಗೆ ಹಿಂಗೆ ಈ ಥರ ಹಿಡಿದು ಬಿಟ್ಟು ಸಪೋರ್ಟ್ ಕೊಟ್ಟು ಆಡಿದ್ದಾರೆ. ಅದು ಇರಲಿ, ಅದೆಲ್ಲ ಅವರು ಎಪಿಸೋಡನ್ನು ಹೊರಗಡೆ ಬಂದಮೇಲೆ ನೋಡಲಿ. ಯಾವುದೇ ಒಂದು ವಸ್ತು ನಾವು ಪಡೆದಿದ್ದೀವಿ ಅಂದಾಗ ಅದಕ್ಕೆ ನಾವೆಷ್ಟು ನ್ಯಾಯ ಇದು ಏನು ಕೊಟ್ಟಿದ್ದೀವಿ, ನ್ಯಾಯ ಕೊಟ್ಟಿದ್ದೀವಿ ಅನ್ನೋದು ನಮಗೆ ಗೊತ್ತಿರುತ್ತಷ್ಟೇ. ನಮ್ಮ ಆತ್ಮ ಇಲ್ಲಿರ್ತಾನಲ್ಲ ಪರಮಾತ್ಮ, ಅವನಿಗೆ ಗೊತ್ತಿರುತ್ತಷ್ಟೇ. ರಕ್ಷಿತನೂ ಅಷ್ಟೇ, ರಕ್ಷಿತನೊಳಗಿರೋ ಪರಮಾತ್ಮ ರಕ್ಷಿತ ಮಾಡೋ ತಪ್ಪು ಸರಿನ ತಿದ್ದುತ್ತಾನಷ್ಟೇ. ಅಲ್ಲಿ ರಕ್ಷಿತನ ಏಜ್ ಕ್ರಾಸ್ ಮಾಡಿ ಹೋಗಿರೋರೆಲ್ಲ ಇದ್ದಾರೆ. ಸಮಾಜದಲ್ಲಿ ತಿರುಗಿ ಏನು ನಡೀತಾ ಇದೆ ಏನು ಕತೆ ಅಂತ ಅರ್ತಿರೋರೇ ಒಳಗಡೆ ಇರೋದು. ರಕ್ಷಿತ ಇನ್ನೂ ಆ ಒಂದು ಇದಕ್ಕೆ ಕಾಲಿಟ್ಟಿದ್ದಾಳೆ ಅಷ್ಟೇ. ಸಡನ್ನಾಗಿ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದಾಳೆ, ಆ ಮಾತ್ರ ಆಡ್ತಾ ಇದ್ದಾಳೆ ಅಂದರೆ ನಮ್ಮ ಮನೆಯಲ್ಲಿರೋ ಮಕ್ಕಳಿಗೆ ಅದೊಂದು ಪಾಠ ಆಗಬೇಕು. ನಿಜವಾಗ್ಲೂ ನೋಡಿದ್ರೆ ರಕ್ಷಿತಾ ಇರೋ ರೀತಿ ನೋಡಿದ್ರೆ ಪ್ರತಿ ಸಮಾಜದಲ್ಲಿ ಪ್ರತಿ ಹೆಣ್ಮಕ್ಳಿಗೂ ಅದೊಂದು ಪಾಠ ಆಗಬೇಕು. ಯಾರ್ರೀ ಮಾಡ್ತಾರೆ ಈಗಿನ ಕಾಲದಲ್ಲಿ ಮನೆ ಒಳಗಡೆ ಅಷ್ಟೆಲ್ಲ ಕೆಲಸಗಳನ್ನೆಲ್ಲ ಮಾಡಿ ನಮ್ಮನೆ ಹೆಣ್ಮಕ್ಳು ಮಾಡ್ತಾರಾ? ಒಂದ್ಸಲ ನೋಡೋಣ ನಾವು, ಅಷ್ಟೆಲ್ಲ ಯಾರು ಮಾಡ್ತಾರೆ? ಅಷ್ಟು ಕೇರಿಂಗು ಯಾರನ್ನಾರೇ ಆಗಲಿ, ಅದು ಯಾರನ್ನೇ ಯಾವ ರೀತಿ ಕೇರಿಂಗಾರು ಆಗಿರಲಿ, ಆ ಕೇರಿಂಗು ಮನೆಯೊಳಗಡೆ ಕೆಲಸ ಏನ್ರಿ 30-35 ವರ್ಷ ಆಗಿರ್ತವೆ, ಸಣ್ಣ ಮಕ್ಳು ತಡ ಊಟ ಮಾಡಿಸ್ತಾ ಇರ್ತಾರೆ ಜನ, ಗೊತ್ತಾ?
ಊಟ ಮಾಡಿಸ್ತಾ ಇರ್ತಾರೆ. ಇನ್ನು ಮಕ್ಳ ಥರ ಆಡ್ತೀನಿ, ನೀನು ಮಕ್ಳ ಥರ ಮಾತಾಡ್ತೀನಿ ಅಂತ ರಕ್ಷಿತಾಗ ಹೇಳ್ತೀರಲ್ಲ, ಒಂದೇ ಸುಮಾರು ಜನ ಕಾಮೆಂಟ್ ಮಾಡಿದ್ದಾರೆ, ಅದಕ್ಕೆ ನಾನು ಇದನ್ನು ಹೇಳ್ತಾ ಇರೋದು. ಆ ಕಾಮೆಂಟ್ಗಳನ್ನೆಲ್ಲ ನೋಡಿದ್ರೆ ತಾಯಂದರೆ ಮಕ್ಕಳನ್ನ ಈ ಥರ ಯೋಚನೆ ಮಾಡಿದ್ರೆ, ರಕ್ಷಿತಾ ಅಲ್ಲಿ ನನಗೆ ಈ ಸಲ ಬಿಗ್ ಬಾಸಲ್ಲಿ, ಕನ್ನಡ ಬಿಗ್ ಬಾಸಲ್ಲಿ ಒಂದು ಖುಷಿಯಾಗಿರೋದು ಏನು ಹೇಳ್ತೀನಿ ನಾನು, ಎಲ್ಲೂ ಯಾರೇ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಮಿಸ್ಬಿಹೇವ್ ಥರ ಒಂಥರ ಏನೋ ಅತೀ ಮಾಡೋದು ಆ ಥರ ಎಲ್ಲೂ ಇಲ್ಲ. ಕ್ಲೀನಾಗಿದೆ ಈ ಸಲ ಬಿಗ್ ಬಾಸ್. ನಾವು ಮಕ್ಕಳ ಜೊತೆ ಕೂತ್ಕೊಂಡು ಆರಾಮಾಗಿ ನೋಡ್ಬೋದು, ಆ ಥರ ಇದೆ. ಗಲಾಟೆ ಇದೆ, ಅದು ಬೇರೆ ಪ್ರಶ್ನೆ, ಆದರೆ ಎಲ್ಲರೂ ನೋಡ್ಬೋದು. ಆ ಥರ ಅಸಹ್ಯವಾಗಿ ಏನೇನೋ ನಡ್ಕೊಳ್ಳೋದು, ಲವ್ ಟ್ರ್ಯಾಕ್ ನಡ್ಸೋದು, ಆ ಥರ ಏನು ಅಷ್ಟೊಂದೇನು ಇಲ್ಲ. ಸಣ್ಣ ಪುಟ್ಟದಿದ್ರೂ ಅದು ಮಾಮೂಲಲ್ವ ಲೈಫಲ್ಲಿ, ಅವೆಲ್ಲ ಬೇರೆ ಬೇರೆ ಬಿಟ್ಟರೆ ಅತೀ ಒಂಥರ ನೋಡೋಕ್ಕೆ ಆಗಲ್ಲ ಅನ್ನೋ ಥರ ಬಿಗ್ ಬಾಸ್ ಇಲ್ಲ ಈ ಥರ. ನಿಜವಾಗ್ಲೂ ಚೆನ್ನಾಗಿದೆ. ವ್ಯಕ್ತಿತ್ವದ ಆಟ ಅಂದರೆ ಈ ಥರನೇ ಇರಬೇಕು. ತೀರಾ ಅತಿ ಮುಂಚೆ ಎಲ್ಲ TRPಗೋಸ್ಕರ ಲವ್ ಟ್ರ್ಯಾಕ್ ನಡ್ಸೋದು ಆ ಥರ ಎಲ್ಲ ಮಾಡ್ತಿರೋ, ಅದೆಲ್ಲ ಯಾವುದ್ರಲ್ಲೂ ವರ್ಕೌಟ್ ಆಗಲ್ಲ ಅಂತ ಗೊತ್ತಾಗಿದೆ ಇವಾಗ ಬಿಗ್ ಬಾಸಲ್ಲಿ ಅಂತ ಅನಿಸ್ತಾ ಇದೆ. ನಮ್ಮ ಮನೆಯವರು ನೋಡ್ತಾ ಇರಲಿಲ್ಲ, ಬೇರೆ ಯಾವ ಬಿಗ್ ಬಾಸನ್ನು ನೋಡ್ತಾ ಇರಲಿಲ್ಲ ಅವ್ರು. ತೆಲುಗು ಅವರು, ಆದರೆ ಅವರಿಗೆ ತೆಲುಗು ಬಿಗ್ ಬಾಸ್ ಆಗಲಿ, ಹಿಂದಿ bigg boss ಆಗಲಿ ನೋಡ್ತಾ ಇರಲಿಲ್ಲ ಅವರು. ಕನ್ನಡ ಬಿಗ್ ಬಾಸನ್ನ ಇಂಟ್ರೆಸ್ಟಿಂಗಾಗಿ ನೋಡ್ತಿದ್ರು. ಯಾಕೆಂದರೆ ಕನ್ನಡನೇ ಚೆನ್ನಾಗಿ ಬಳಸ್ತಾರೆ, ಮತ್ತು ಚೆನ್ನಾಗಿರುತ್ತೆ ನೋಡೋಕ್ಕೆ. ಕಿಚ್ಚ ಅವರ ಒಂದು ಪಂಚಾಯತಿ ಕೂಡ ಚೆನ್ನಾಗಿರುತ್ತೆ ನೋಡೋಕ್ಕೆ, ನ್ಯಾಚುರಲ್ ಆಗಿರುತ್ತೆ ಅಂತ ನೋಡ್ತಾ ಇದ್ರು ಮುಂಚೆ. ಈ ಸಲ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗಿದೆ, ಅವ್ರು ನೋಡ್ತಾ ಇಲ್ಲ ಈಗ ಜಾಸ್ತಿ. ನನಗೆ ನಿಜವಾಗ್ಲೂ ಅನ್ನಿಸ್ತಿತ್ತು, ಅರೆ ನೋಡು ತೆಲುಗು ಅವ್ರು ಕನ್ನಡಕ್ಕೆ ಹಿಂಗೆ ಅಟ್ರ್ಯಾಕ್ಟ್ ಆಗ್ತಾ ಇದ್ದಾರೆ ಬಿಗ್ ಬಾಸಿಗೆ ಅಂತ ಅನಿಸಿತ್ತು ನನಗೂ. ಕ್ಲೀನಾಗಿದೆ ಬಿಗ್ ಬಾಸ್ ಈ ಸಲ. ಇದು ಲಾಸ್ಟ್ ಅಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಈ ವಿಚಾರನೆಲ್ಲ. ಸಪೋರ್ಟ್ ಮಾಡಿ, ನಿಮ್ಗೆ ಯಾರಿಗೆ ಇಷ್ಟನೋ, ಯಾರು ಕಂಟೆಸ್ಟೆಂಟ್ ಇಷ್ಟನೋ ಅವ್ರಿಗೆ ಸಪೋರ್ಟ್ ಮಾಡಿ. ಒಳ್ಳೆ ವ್ಯಕ್ತಿತ್ವ ಹೊರಗಡೆ ಬರಲಿ ಬಿಗ್ ಬಾಸಿಂದ. ಈ ಸಲ ಆಟ ಆಡಿದ್ದಾರೆ, ಒಬ್ಬೊಬ್ರದ್ದು ಒಂದೊಂದು ವ್ಯಕ್ತಿತ್ವ ಇರೋದ್ರಿಂದ ಮನೆಯೊಳಗೆ ಬೇರೆ ಬೇರೆ ವ್ಯಕ್ತಿಗಳ ಜಗಳ, ಹೊಡೆದಾಟ, ಏನೇನೋ ಮಾತು ಇದೆಲ್ಲ ಬರುತ್ತೆ. ಅಂಥದ್ದು ಆ ಮನೆಯೊಳಗೆ ಅವರು ಅಷ್ಟು ದಿವಸ ಏನು ವ್ಯವಸ್ಥೆಗಳಿಲ್ಲದೇ ಒಳಗಡೆ ಇದ್ದು ಆಟ ಆಡ್ತಾ ಇದ್ದಾರಲ್ವ, ಇದೊಂದು ಕೊನೆ ವಾರ ಚೆನ್ನಾಗಿ ಆಡಲಿ. ದೇವ್ರು ಯಾರಿಗೆ, ನಮ್ಮ ಆಂಜನೇಯ ಯಾರಿಗೆ ಗೆಲುವನ್ನು ಕೊಡ್ತಾನ, ಒಳ್ಳೆ ರೀತಿಯಲ್ಲಿ ಗೆಲುವು ಕೊಡಲಿ.